ಆತ್ಮೀಯ ಬಂಧುಗಳೇ, ಎಲ್ಲರ ನಮಸ್ಕಾರ. ಈ ದಿನ ಎಪಿಸೋಡ್ ನಮ್ಮ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ದಿನ ನಾನು ಸುಂದರವಾಗಿರ್ತಕ್ಕಂಥ ಒಂದು ಅಮೋಘವಾದಂಥ ಪೌರಾಣಿಕ ಒಂದು ರಂಗಗೀತೆಯನ್ನು ಗಾಯನ ಮತ್ತು ವಾದನವನ್ನು ಪ್ರಸ್ತಾರ ಮಾಡ್ತೀನಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬರ್ ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಉತ್ತೇಜನ ಕಾರ್ಯದಂಥ ಕಾಮೆಂಟ್, ಶೇರ್, ಲೈಕ್ ನೀಡಿ. ಆತ್ಮೀಯ ವೀಕ್ಷಕ ಬಂಧುಗಳೇ, ನಾಟಕ ಭಕ್ತ ಅಂಬರೀಶ, ಅದರಲ್ಲಿ ಒಂದು ರಮಾಕಾಂತನ ಪಾತ್ರ ಇದೆ. ಆ ಪಾತ್ರಧಾರಿಯ ಶೋಕಪೂರಿತವಾದಂಥ ಹಾಡು ತಾವೆಲ್ಲ ಕೇಳಿದಿರಿ. ಲೋಕ ಸುಖ ವ್ಯಾಕುಲಮಯ ಜೀವ ಎಂಬತಕ್ಕಂಥದ್ದು. ಇದನ್ನು ಕರ್ಣನ ಪಾತ್ರಕ್ಕೂ ಹಾಕಬಹುದು. ಹಾಗೆ ಅಲ್ಲಮ ಶರಣ ಸಂದರ್ಶನದಲ್ಲಿ ಅಲ್ಲಮ ಪ್ರಭು ಬೇಕಾದ್ರೆ ಹಾಕಬಹುದು. ಅಷ್ಟು ತುಂಬ ಫೀಲ್ ಅಪ್ ಸಾಂಗು. ಕೆಲವು ಹರಿಕಥದಾಸರು ಕೂಡ ಇದನ್ನು ಹಾಡ್ತಾರೆ. ಡಾಕ್ಟರ್ ರಾಜ್ಕುಮಾರ್ ಸರು ಈ ಭಕ್ತ ಅಂಬರೀಶ ನಾಟಕವನ್ನು ಬೆಳ್ಳಿ ತೆರೆಯ ಮೇಲೆ ಫಿಲ್ಮ್ ಮಾಡಬೇಕು ಅಂತ ತುಂಬ ಕನಸು ಕಟ್ಟಿದ್ರು, ಸಾಧ್ಯವಾಗಿಲ್ಲ. ಹಾಗಾಗಿ ತುಂಬ ಮಾಧುರ್ಯಪೂರ್ಣವಾದಂಥ ಹಾಡು. ಇದನ್ನು ಗಾಯನ ಮತ್ತು ವಾದನ ಪ್ರಸ್ತುತ ಮಾಡ್ತೀನಿ. ಹತ್ತು ವೀಕ್ಷಕರು, ಇದು ಮಿಶ್ರ ಕೀರ್ವಾಣಿ ರಾಗ, ಇಪ್ಪತ್ತೊಂದನೇ ಮೇಳಕರ್ತ ರಾಗ ಕೀರ್ವಾಣಿ ರಾಗ. ಕೀರ್ವಾಣಿ ರಾಗದಲ್ಲಿ ಬರ್ತಿದೆ, ಬಟ್ ಕೆಲವು ಮನೆಗಳು ಬರೋದ್ರಿಂದ ಮಿಶ್ರ ಕೀರ್ವಾಣಿ ಅಂತ ಭಾವಿಸೋಣ. ಹಾಗಾಗಿ ಕೀರ್ವಾಣಿ ರಾಗದ ಬಗ್ಗೆ ಹಿಂದೆ ಹೇಳಿದ್ದೀನಿ. ಸಿ ಶಾರ್ಪ್ ಸರಿ ಗ ಮ ಪ ದ ನಿ ಸ ಸಾ ನಿ ದ ಪ ಮ ಗ ರಿ ಸ. ಷಡ್ಜ, ಆಧಾರ ಷಡ್ಜ, ಚತುರ್ಥಿಬ, ಸಾಧಾರಣ ಗಂಧಾರ, ಶುದ್ಧ ಮಧ್ಯಮ, ಪಂಚಮ, ಶುದ್ಧ ದೈವತ, ಕಾಕಲಿ ನಿಷಾದ, ತಾರ ಷಡ್ಜ. ಇದು ಆರೋಹಣ ಕ್ರಮ. ಅವರೋಹಣ ಕ್ರಮದಲ್ಲಿ ತಾರ ಷಡ್ಜ, ಕಾಕಲಿ ನಿಷಾದ, ಶುದ್ಧ ದೈವತ, ಪಂಚಮ, ಶುದ್ಧ ಮಧ್ಯಮ, ಸಾಧಾರಣ ಗಂಧಾರ, ಚತುರ್ಥ ಶಿವ, ಆಧಾರ ಷಡ್ಜ. ಸರಿ ಗ ಮ ಪ ದ ನಿ ಸ ಸಾ ನಿ ದ ಪ ಮ ಗ ರಿ ಸ. ಕೆಲವೊಂದೆರಡು ಬೇರೆ ಬೇರೆ ಮನೆಗಳು ಚತುರ್ದೈವತ, ಶುದ್ಧ ರಿಷಭ ವಿಶೇಷವಾಗಿ ಪ್ರಯೋಗ ಆಗೋದ್ರಿಂದ ಮಿಶ್ರ ಕೀರ್ವಾಣಿ ಅಂತ ಹೇಳ್ತಾ ಇದ್ದೀನಿ. ಈಗ ಹಾಡನ್ನು ಪ್ರಾರಂಭಿಸೋಣ. ಆದಿತಾಳದಲ್ಲಿದೆ. ಸಿ ಶಾರ್ಪ್ ಕಪ್ ಒಂದರಲ್ಲಿ ನುಡಿಸ್ತೀನಿ. ಇದು ಈ ಆಕ್ಟ್. ಲೋಕ ಸುಖ ವ್ಯಾಕುಲಮಯ ಜೀವ, ಲೋಕ ಸುಖ ವ್ಯಾಕುಲಮಯ ಜೀವ.
ಹರೆಯವನಳಿಸಿ ಜರೆಯ ವರಿಸಿ, ಹರೆಯವನಳಿಸಿ ಜರೆಯ ವರಿಸಿ, ಮರಣವ ಪಡೆಯುವ, ಮರಣವ ಪಡೆಯುವ ಲೋಕ ಸುಖ ವ್ಯಾಕುಲಮಯ ಜೀವ. ಮಾನವ ಜೀವನದ ಬವಣೆಯ ಮಾನವ ಜೀವನದ ಬವಣೆಯ ಮೂಲವನರಿತು ಪರಿಹರಿಸು. ಮಾನವ ಜೀವನದ ಬವಣೆಯ ಮೂಲವನರಿತು ಪರಿಹರಿಸು. ಜ್ಞಾನವಿಧಾನ ಜ್ಞಾನವರಣ ಜ್ಞಾನವಿಧಾನ ಜ್ಞಾನವರಣ ರತನ ಭರಣ ಭವ ಭಯಹರಣ. ಜ್ಞಾನವಿಧಾನ ಜ್ಞಾನವರಣ ರತನ ಭರಣ ಭವ ಭಯಹರಣ ಲೋಕ ಸುಖ ವ್ಯಾಕುಲಮಯ ಜೀವ ಲೋಕ ಸುಖ ವ್ಯಾಕುಲಮಯ ಜೀವ ಹರೆಯವನಳಿಸಿ ಜರೆಯ ವರಿಸಿ, ಹರೆಯವನಳಿಸಿ ಜರೆಯ ವರಿಸಿ ಮರಣವ ಪಡೆಯುವ ಲೋಕ ಸುಖ ವ್ಯಾಕುಲಮಯ ಜೀವ. ರೋಗವು ದೇಹದ ಭೋಗಬಲ ಯೋಗಿಯ ತಪವೇ ಮೋಕ್ಷಕ್ಕೆ ಮೂಲ. ರೋಗವು ದೇಹದ ಭೋಗಬಲ ಯೋಗಿಯ ತಪವೇ ಮೋಕ್ಷಕ್ಕೆ ಮೂಲ. ಎಲೆ ಜೀವ, ಎಲೆ ಜೀವ, ಎಲೆ ಜೀವ, ಎಲೆ ಜೀವ, ಲೋಕ ಸುಖ ವ್ಯಾಕುಲಮಯ ಜೀವ ಹರೆಯವನಳಿಸಿ ಜರೆಯ ವರಿಸಿ, ಹರೆಯವನಳಿಸಿ ಜರೆಯ ವರಿಸಿ ಮರಣವ ಪಡೆಯುವ, ಮರಣವ ಪಡೆಯುವ ಲೋಕ ಸುಖ ವ್ಯಾಕುಲಮಯ ಜೀವ, ಲೋಕ ಸುಖ ವ್ಯಾಕುಲಮಯ ಜೀವ ಹರೆಯವನಳಿಸಿ ಜನೆಯ ವರಿಸಿ ಮರಣವ ಪಡೆಯುವ ಲೋಕ ಸುಖ ವ್ಯಾಕುಲಮಯ ಜೀವ ವ್ಯಾಕುಲಮಯ ಜೀವ ವ್ಯಾಕುಲಮಯ ಜೀವ ವ್ಯಾಕುಲಮಯ ಜೀವ. ಮುಂದಿನ ಹೊಸ ಸಂಚಿಕೆಯಲ್ಲಿ ಹೊಸ ವಿಡಿಯೋ ತಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ತಮ್ಮ ನಿರಂತರ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು. ನಮಸ್ಕಾರ.